ನಮಸ್ಕಾರ ನನ್ನೆಲ್ಲ ರೈತ ಮಿತ್ರರಿಗೂ ಕೂಡ. ಇವತ್ತಿನ ವಿಡಿಯೋದಲ್ಲಿ ತೊಗರಿ ರೇಟ್ ಮತ್ತೆ ಗಗನಕ್ಕೇರಿದೆ ಅಂತಲೇ ಹೇಳ್ಬೋದು. ಯಾವ್ಯಾವ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ತಿಳಿಸ್ಕೊಡ್ತೀನಿ. ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು. ಬಾಗಲಕೋಟ್, ಬ ಕಲಬುರ್ಗಿ, ಬಳ್ಳಾರಿ, ವಿಜಯಪುರ, ಯಾದಗಿರಿ, ರಾಯಚೂರು, ಜೇವರ್ಗಿ, ವಿಜಯಪುರ, ವಿಜ ತೊಗರಿ ವೈಟ್ ತೊಗರಿ ರೇಟ್ ಕೂಡ ನಾನು ಯಾದಗಿರಿ ಮತ್ತು ರಾಯಚೂರಲ್ಲಿ ಕೂಡ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾವು ಕೂಡ ತೊಗರಿ ಪರ್ಚೇಸ್ ಮಾಡ್ಕೊಳ್ತೀವಿ ಅಂತಲೇ ನಿಮಗೆ ತಿಳಿಸಲು ಇಷ್ಟಪಡ್ತೀನಿ. ನೋಡಿ, ನಮ್ಮದು ಕೂಡ A P M C market ಇದೆ ರಾಯಚೂರು ಡಿಸ್ಟಿಕ್ ಲಿಂಗಸೂರು ತಾಲೂಕಿನಲ್ಲಿ. ಅದೇ ರೀತಿಯಾಗಿ ನೋಡಿ, ನನ್ನ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಮತ್ತು ಹೊಸದಾಗಿ ಗ್ರೂಪ್ ಮಾಡಿದ್ದೀನಿ, ವಾಟ್ಸಪ್ ಗ್ರೂಪ್. ನೀವು ಜಾಯ್ನ್ ಆಗಿದ್ರೆ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ SUBSCRIBE ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು LIKE ಮಾಡಿ. ಜಿಲ್ಲಾವಾರು ಎ ಪಿ ಎಮ್ ಸಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನೂರು ಎರಡು ನೂರು ರೂಪಾಯಿ ನಾ ಹೇಳುವ ಬೆಲೆ ನಿಮ್ಮ ಎ ಪಿ ಎಮ್ ಸಿ ನೂರು ರೂಪಾಯಿ ಎರಡು ನೂರು ರೂಪಾಯಿ ಹೆಚ್ಚು ಕಡಿಮೆ ನಡೀತಾ ಇರುತ್ತೆ. ಹಾಗಾದರೆ ನೋಡ್ತಾ ಹೋಗೋಣ ಬನ್ನಿ. ಲಿಂಗಸೂರಿನಲ್ಲಿ ಏಳು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಮುನ್ನೂರು, ಟಾಪ್ ಕ್ವಾಲಿಟಿ ರೇಟ್ ಎಂಟು ಸಾವಿರದ ಏಳ್ನೂರು, ಒಂಬತ್ತು ಸಾವಿರ ರೂಪಾಯಿವರೆಗೂ ಕೂಡ ಇವತ್ತಿನ ಪ್ರತಿ ನೂರು ಕೆ ಜಿಗೆ ಆಗಿದೆ ನೋಡಿ ನಮ್ಮ ಲಿಂಗಸೂರು ಮಾರ್ಕೆಟ್ನಲ್ಲಿ. ಅದೇ ರೀತಿಯಾಗಿ ರಾಯಚೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ರಾಯಚೂರು ಮಾರ್ಕೆಟ್ ಇವತ್ತಿನ ತೊಗರಿ ರೇಟ್ ಏನಾಗಿದೆ ಅಂತ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು ಏಳು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಎರಡುನೂರ ಐವತ್ತು ರೂಪಾಯಿ, ಎಂಟು ಸಾವಿರದ ಎಂಟುನೂರು ರೂಪಾಯಿ. ಹೈಯೆಸ್ಟ್ ಜಿಲ್ಲೆ ಅಂತಂದರೆ ಒಂಬತ್ತು ಸಾವಿರದ ಒಂದುನೂರು ರೂಪಾಯಿ ಇವತ್ತಿನ ಮಾರ್ಕೆಟ್ ಪ್ರೈಸ್ ಪ್ರತಿ ನೂರು ಕೆ ಜಿಗೆ ರೈ ರಾಯಚೂರಿನಲ್ಲಿ ಆಗಿದೆ ಅಂತಲೇ ಹೇಳ್ಬೋದು. ರಾಯಚೂರು ಮಾರ್ಕೆಟ್ ವೈಟ್ ತೊಗರಿ ರೇಟ್ ನೋಡ್ತಾ ಹೋಗೋಣ. ವೈಟ್ ತೊಗರಿ ರೇಟ್ ಬಂದುಬಿಟ್ಟು ಆರು ಸಾವಿರದ ನಾಲ್ಕುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಎರಡುನೂರು ರೂಪಾಯಿವರೆಗೂ ಕೂಡ ಪ್ರತಿ ನೂರು ಕೆ ಜಿಗೆ ಟಾಪ್ ಕ್ವಾಲಿಟಿ ರೇಟ್ ಇವತ್ತಿನ ಪ್ರತಿ ಕ್ವಿಂಟಲ್ಗೆ ಆಗಿದೆ. ಅದೇ ಕಲಬುರಗಿ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಕಲಬುರಗಿ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಬಂದುಬಿಟ್ಟು ಏಳು ಸಾವಿರದ ಎಂಟುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಎರಡುನೂರು ರೂಪಾಯಿ, ಎಂಟು ಸಾವಿರದ ಎಂಟುನೂರು ರೂಪಾಯಿ, ಎಂಟು ಸಾವಿರದ ಒಂಬೈನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಪ್ರತಿ ನೂರು ಕೆ ಜಿಗೆ ಕಲಬುರಗಿ ಮಾರ್ಕೆಟ್ನಲ್ಲಿ ಆಗಿದೆ ಟಾಪ್ ಕ್ವಾಲಿಟಿ ರೇಟ್. ಅದೇ ರೀತಿಯಾಗಿ ಬಾಗಲಕೋಟ್ನಲ್ಲಿ ನೋಡ್ತಾ ಹೋಗೋಣ. ಬಾಗಲಕೋಟ್ನಲ್ಲಿ ಇವತ್ತಿನ ರೇಟ್ ಏನಾಗಿದೆ ಅಂತ. ಬಾಗಲಕೋಟ್ನಲ್ಲಿ ಆರು ಸಾವಿರ ರೂಪಾಯಿಂದ ಹಿಡಿದು ಎಂಟು ಸಾವಿರ, ಎಂಟು ಸಾವಿರದ ಆರುನೂರು ರೂಪಾಯಿ ಪ್ರತಿ ನೂರು ಕೆ ಜಿಗೆ ಆಗಿದೆ ಅಂತ ಹೇಳ್ಬೋದು ಬಾಗಲಕೋಟೆ ಇವತ್ತಿನ ಪ್ರತಿ ನೂರು ಕೆ ಜಿಗೆ. ಅದೇ ರೀತಿಯಾಗಿ ಬಳ್ಳಾರಿ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಬಳ್ಳಾರಿ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಬಂದುಬಿಟ್ಟು ಏಳು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರ, ಎಂಟು ಸಾವಿರದ ಆರುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಬಳ್ಳಾರಿ ಮಾರ್ಕೆಟ್ನಲ್ಲಿ ಆಗಿದೆ ಅಂತಲೇ ಹೇಳ್ಬೋದು. ಟಾಪ್ ಕ್ವಾಲಿಟಿ ರೇಟ್ ಮತ್ತೆ ಏರಿಕೆ ಆಗೇ ಆಗುತ್ತೆ ಬಳ್ಳಾರಿ ಮಾರ್ಕೆಟ್ನಲ್ಲಿ. ಅದೇ ರೀತಿಯಾಗಿ ವಿಜಯಪುರ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ವಿಜಯಪುರದಲ್ಲಿ ಏಳು ಸಾವಿರದ ಎಂಟುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಒಂದುನೂರು ರೂಪಾಯಿ, ಎಂಟು ಸಾವಿರದ ಐದುನೂರ ತೊಂಬತ್ತು ರೂಪಾಯಿವರೆಗೂ ಕೂಡ ಇವತ್ತಿನ ಪ್ರತಿ ನೂರು ಕೆ ಜಿಗೆ ಪ್ರತಿ ಕ್ವಿಂಟಲ್ಗೆ ರೇಟ್ ಆಗಿದೆ ನೋಡಿ ವಿಜಯಪುರ ಮಾರ್ಕೆಟ್. ವಿಜಯಪುರ ಮಾರ್ಕೆಟ್ ಬೆಳಗ್ಗೆ ಬರ್ತಾ ಇದೆ ಮಾರ್ಕೆಟ್ ಪ್ರೈಸ್, ಬಟ್ ಸಾಯಂಕಾಲ ನನಗೆ ಮೆಸೇಜ್ ಬರ್ತಾ ಇಲ್ಲ, ಅದಕ್ಕಾಗಿ ಸಾಯಂಕಾಲ ಹೇಳ್ತಾ ಇಲ್ಲ. ಅದೇ ರೀತಿಯಾಗಿ ಜೇವರ್ಗಿ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಜೇವರ್ಗಿ ಮಾರ್ಕೆಟ್ನಲ್ಲಿ ಏಳು ಸಾವಿರದ ಎಂಟುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರ, ಎಂಟು ಸಾವಿರದ ಆರುನೂರ ಐವತ್ತು ರೂಪಾಯಿವರೆಗೂ ಕೂಡ ಇವತ್ತಿನ ಪ್ರತಿ ನೂರು ಕೆ ಜಿಗೆ ರೇಟ್ ಆಗಿದೆ ಅಂತಲೇ ಹೇಳ್ಬೋದು ಜೇವರ್ಗಿ ಮಾರ್ಕೆಟ್ ಪ್ರತಿ ನೂರು ಕೆ ಜಿಗೆ. ಅದೇ ಯಾದಗಿರಿಯಲ್ಲಿ ನೋಡ್ತಾ ಹೋಗೋಣ. ಯಾದಗಿರಿಯಲ್ಲಿ ಏನು ರೇಟ್ ಆಗಿದೆ ಅಂತ. ಯಾದಗಿರಿಯಲ್ಲಿ ಪ್ರತಿ ನೂರು ಕೆ ಜಿಗೆ ಬಂದ್ಬಿಟ್ಟು ಆರು ಸಾವಿರ ರೂಪಾಯಿಂದ ಹಿಡಿದು ಎಂಟು ಸಾವಿರ, ಎಂಟು ಸಾವಿರದ ಏಳ್ನೂರು, ಎಂಟು ಸಾವಿರದ ಎಂಟುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಯಾದಗಿರಿ ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಆಗಿದೆ ಅಂತಲೇ ಹೇಳ್ಬೋದು. ಅದೇ ಯಾದಗಿರಿ ಮಾರ್ಕೆಟ್ನಲ್ಲಿ ವೈಟ್ ತೊಗರಿ ರೇಟ್ ಏನಾಗಿದೆ ಅಂತ ನೋಡ್ತಾ ಹೋಗೋಣ. ವೈಟ್ ತೊಗರಿ ರೇಟ್ ಬಂದ್ಬಿಟ್ಟು ಆರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಂದ ಹಿಡಿದು ಎಂಟು ಸಾವಿರ ರೂಪಾಯಿವರೆಗೂ ಕೂಡ ಇವತ್ತಿನ ಪ್ರತಿ ನೂರು ಕೆ ಜಿಗೆ ವೈಟ್ ತೊಗರಿ ರೇಟ್ ಆಗಿದೆ. ನಾನು ಸ್ಥಳೀಯ ಎ ಪಿ ಎಮ್ ಸಿ ಮೇಲೆ ನೂರು ರೂಪಾಯಿ ಎರಡು ನೂರು ರೂಪಾಯಿ ಡಿಫ್ರೆಂಟ್ ಅಂತ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ.
ಸ್ವಲ್ಪ ರೇಟ್ ಇಂದ ಮುಂದೆ ಆಗ್ತಾನೆ ಇರುತ್ತೆ. ಅದೇ ರೀತಿಯಾಗಿ ಇವತ್ತಿನ ರೇಟ್ ಏ ಆಗಿರುತ್ತೆ ನೋಡಿ ಇದು. ಮತ್ತು ಮಧ್ಯಾಹ್ನ ಇದ್ದಿದ್ದು ಸಾಯಂಕಾಲ ಇರಲ್ಲ, ಸಾಯಂಕಾಲ ಇದ್ದಿದ್ದು ಮಧ್ಯಾಹ್ನ ಇರಲ್ಲ, ರೇಟ್ ಚೇಂಜ್ ಆಗ್ತಾನೆ ಇರುತ್ತೆ ನೋಡಿ. ಅದು ಸ್ವಲ್ಪ ನೆನಪಿನಲ್ಲಿ ಇಟ್ಕೊಳ್ಳಿ, ನಾನು ತಿಳಿಸ್ಕೊಟ್ಟಿದ್ದೀನಿ, ನಿಮಗೂ ಸ್ವಲ್ಪ ಹೆಲ್ಪ್ ಆಗಲಿ ಅಂತ. ಮತ್ತು ನಿಮ್ಮ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ಕಮೆಂಟ್ ಮಾಡಿ. ಹಲವಾರು ರೈತರು ಕೂಡ ಈ ವಿಡಿಯೋ ನೋಡ್ತಾ ಇರ್ತಾರೆ, ಹಾಗಾಗಿ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ. ಮತ್ತು ಈ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತಲೇ ತಿಳ್ಕೊತಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ SUBSCRIBE ಮಾಡೋದನ್ನು ಮರಿಬೇಡಿ. ಇದೇ ಥರ ಹೆಚ್ಚಿನ ಅಪ್ಡೇಟ್ ಕೊಡ್ತಾ ಇರ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಸಣ್ಣದಾದ LIKE ಮಾಡಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು next video next video upload ಮಾಡೋಕ್ಕೆ ಧನ್ಯವಾದಗಳು. ಇದು ಇನ್ನೊಂದು ಮಾಹಿತಿ ಇದೆ, ನಾನು ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ, Education Kannada A P M C market ಅಂತ. ನೀವು ಜಾಯ್ನ್ ಆಗಿದ್ದರೆ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಧನ್ಯವಾದಗಳು.